ವಿಧಾನಸಭೆ ಕಲಾಪ ಇಂದು ಮುಂದುವರಿಯುತ್ತಿದ್ದಂತೆ ಪ್ರತಿಪಕ್ಷ ನಾಯಕ ಆರ್. ಅಶೋಕ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣದ ದುರುಪಯೋಗವಾಗಿರುವ ಕುರಿತು ಪ್ರಸ್ತಾಪಿಸಿದರು. ಇದು ಗಂಭೀರ ಸಮಸ್ಯೆಯಾಗಿದ್ದು, ಇದನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಎನ್ನುವುದು ನಮ್ಮ ಉದ್ದೇಶವಾಗಿದೆ. ಆದರೆ ಮುಖ್ಯಮಂತ್ರಿ ಅವರು ಇದಕ್ಕೆ ಸಕಾರಾತ್ಮಕವಾಗಿ ಉತ್ತರಿಸುವ ಬದಲು ಅನ್ಯ ವಿಚಾರಗಳನ್ನು ಮಾತನಾಡುತ್ತಿರುವುದು ಸರಿಯಲ್ಲ.
0 ಅವರ್ ಅನ್ನ ಹಾಕಿದ್ದಾರೆ, 69 ಹಾಕಿದ್ದಾರೆ. ಇವೆಲ್ಲಾನು ಕೂಡ ಈ ದಿನ ಪೂರ್ತಿ ಚರ್ಚೆ ಆಗಲಿ.
ಮುಖ್ಯಮಂತ್ರಿ ಅವರ ರಾಜೀನಾಮೆಗೆ ಸದನದ ಹೊರಗೂ ಮತ್ತು ಒಳಗೂ ಒತ್ತಾಯಿಸಿ ನಾವು ಪ್ರತಿಭಟಿಸುತ್ತಿದ್ದೇವೆ ಎಂದು ಹೇಳಿದರು.
ಮುಂದೆ ನಾವು ಏನೇನು ಹಗರಣಗಳಿದೆ ಅದನ್ನ ಮುಂದಿನ ದಿನಗಳಲ್ಲಿ ನಾವು ತರ್ತೀರಿ. ಇವತ್ತು ನಾವು ಈ ಧರಣಿಯನ್ನ ವಾಪಸ್ ಪಡೆದು ಚರ್ಚೆಯನ್ನ ಸಾರ್ವಜನಿಕ ಮಹತ್ವ ಚರ್ಚೆಗಳಿಗೆ ಅವಕಾಶವನ್ನ ನಾವು ಮಾಡಿಕೊಡ್ತೀವಿ.
ಅಂದ್ರೆ ಹಾಸನದ ಪ್ರಕರಣ ಹೊರಗಡೆ ಬಂದ್ರೆ ಉತ್ತರ ಕೊಡ್ಲಿಕ್ಕೆ ಮುಖ ಇಲ್ಲ ಅಲ್ವಾ?
ಅಲ್ಲಲ್ಲ, ಅಲ್ಲ, ಸಭಾತ್ಯಾಗ ಮಾಡ್ತಾ ಇದ್ದೀರಾ?
ಅದಕ್ಕೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಾರೆ. ಧೈರ್ಯ ಇದ್ರೆ ಕೂತ್ಕೊಂಡು ಚರ್ಚೆ ಮಾಡ್ಲಿಕ್ಕೆ.
ಇದೀಗ ಸದನದಲ್ಲಿನ ಧರಣಿಯನ್ನು ವಾಪಸ್ ಪಡೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿ ಕೆಲ ನಿಮಿಷಗಳವರೆಗೆ ಪ್ರತಿಪಕ್ಷದ ಸದಸ್ಯರು ಸಭಾತ್ಯಾಗ ಮಾಡಿದರು. ನಂತರ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಂಡರು. ಈ ವೇಳೆ ಮೈಸೂರು ಎಚ್ಡಿಕೋಟೆ ನಡುವಿನ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಈ ರಾಜ್ಯ ಹೆದ್ದಾರಿಯನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತಿಸಬೇಕೆಂದು ಆ ಭಾಗದ ಶಾಸಕರು ಮನವಿ ಮಾಡಿದರು.
ಇಲ್ಲಿವರೆಗೆ ಮಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ.
ಇದಕ್ಕೆ ಉತ್ತರಿಸಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, 2017ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ 32 ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮಂಜೂರಾತಿ ನೀಡಿತ್ತು.
ಮುಂದೆ
ನಂತರ ಕೇಂದ್ರ ಸರ್ಕಾರವೇ ಅದನ್ನು ಸ್ಥಗಿತಗೊಳಿಸಿತ್ತು. ಈಗ ನೀತಿ ಆಯೋಗದಲ್ಲಿ ಆ ಪ್ರಸ್ತಾವನೆ ಬಾಕಿ ಉಳಿದಿದೆ ಎಂದರು.
ಸೆಂಟ್ರಲ್ ಫಂಡ್ ಅನ್ನ ಎಲ್ಲರಿಗೂ 6 ಕೋಟಿ ಸಮಾನಾಂತರ ಫಸ್ಟ್ ಹಿಸ್ಟ್ರಿ ಅದು.
ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರೇ ಈಗ ಆಯೋಗದ ಸದಸ್ಯರಾಗಿದ್ದಾರೆ. ಕೇಂದ್ರಕ್ಕೆ ಅವರು ಮನವರಿಕೆ ಮಾಡಿಕೊಟ್ಟಲ್ಲಿ ರಾಜ್ಯಕ್ಕೆ 32 ಹೊಸ ರಾಷ್ಟ್ರೀಯ ಹೆದ್ದಾರಿಗಳು ಬರಲಿವೆ. ತಾವು ಸಹ ಕುಮಾರಸ್ವಾಮಿ ಅವರೊಂದಿಗೆ ಈ ಕುರಿತು ಚರ್ಚಿಸಿ ರಾಷ್ಟ್ರೀಯ ಹೆದ್ದಾರಿಗಳು ರಾಜ್ಯದಲ್ಲಿ ಅನುಷ್ಠಾನಗೊಳ್ಳಲು ಕ್ರಮ ವಹಿಸಲಾಗುವುದು ಎಂದು ಹೇಳಿದರು.
ಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಸೊ ಎಲ್ಲೆಲ್ಲಿ ಅವಶ್ಯ ಇದೆ ಅಲ್ಲಿ ಹೆಚ್ಚು ಹಣವನ್ನು ಕೊಟ್ಟು ಅದನ್ನ ಸರಿ ಮಾಡುವಂತ ಪ್ರಯತ್ನ ನಮ್ಮ ಇಲಾಖೆ ಮಾಡುತ್ತೆ.
ಅಂತ ಸಂಪ್ರದಾಯನೂ ಆಗಬಾರ್ದು. ಅದಕ್ಕೆ ಸ್ವಲ್ಪ ಖಚಿತವಾಗಿ.
ಶಾಸಕ ನೇಮರಾಜ್ ನಾಯಕ್ ಅವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸ್ಮಶಾನಗಳು ಮತ್ತು ಕೆರೆಗಳ ಒತ್ತುವರಿ ತೆರವುಗೊಳಿಸಲು ಸರ್ಕಾರ ಆದ್ಯತೆ ಮೇಲೆ ಕ್ರಮ ಕೈಗೊಳ್ಳಲಿದೆ. ರಾಜ್ಯದಲ್ಲಿ 14.5 ಲಕ್ಷ ಸರ್ಕಾರಿ ಜಮೀನುಗಳಿದ್ದು ಅವುಗಳ ರಕ್ಷಣೆಗೆ ಸರ್ಕಾರ ಬದ್ಧವಾಗಿದೆ. ಇದೇ ಉದ್ದೇಶಕ್ಕಾಗಿ ಆನ್ಲೈನ್ ಡಿಜಿಟಲೀಕರಣಗೊಳಿಸಿದ ಆ್ಯಪ್ ಅಭಿವೃದ್ಧಿಪಡಿಸಿದ್ದೇವೆ ಎಂದರು. ಸರ್ಕಾರಿ ಜಮೀನುಗಳನ್ನು ಯಾರೂ ಒತ್ತುವರಿ ಮಾಡಿಕೊಳ್ಳದಂತೆ ಕಣ್ಗಾವಲಿಡಲು ಗ್ರಾಮ ಲೆಕ್ಕರಿಗೆ ಸೂಚಿಸಲಾಗಿದೆ. ಇದಕ್ಕೆ ಲ್ಯಾಂಡ್ ಬೀಟ್ ಅಥವಾ ಭೂಗಸ್ತು ಕಾರ್ಯಕ್ರಮ ರೂಪಿಸಿದ್ದೇವೆ ಎಂದು ಹೇಳಿದ ಸಚಿವರು, ಸ್ಮಶಾನಗಳ ಒತ್ತುವರಿ ತೆರವುಗೊಳಿಸಲು ಪ್ರಥಮ ಆದ್ಯತೆ ನೀಡಲಾಗಿದೆ. ಅದೇ ರೀತಿ ಕೆರೆಗಳ ಉಸ್ತುವಾರಿ ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಹೇಳಿದರು.
ನಾವು ಗಮನದಲ್ಲಿ ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮದವರೆಗೆ ಯಾವ ಸರ್ವೆ ನಂಬರ್ ಅಲ್ಲಿ ಸರ್ಕಾರಿ ಜಮೀನಿದೆ ಮತ್ತು ಅದರ ಆಕಾರ ಏನು ಅನ್ನೋದು ಕೂಡ ನನ್ನ ಹತ್ರ ಡಿಜಿಟಲ್ ಮ್ಯಾಪ್ ಇದೆ. 14.5 ಲಕ್ಷ ಸರ್ಕಾರಿ ಜಮೀನುಗಳದ್ದು ಕೂಡ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಸೊ ನಮ್ಮ ವಿಲೇಜ್ ಅಕೌಂಟೆಂಟು ಪ್ರತಿಯೊಂದು ಸರ್ಕಾರಿ ಜಮೀನ್ಗೂ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಡಿಜಿಟಲ್ ಸ್ಕೆಚ್ ಕೊಟ್ಟಿದ್ದೇವೆ. ಆ ಸರ್ಕಾರಿ ಜಮೀನಿನ ವಿಸ್ತೀರ್ಣದ ನಡಿಬೇಕು. ಅವರು ನಡೆದು ಅಲ್ಲೇನಾದ್ರೂ ಒತ್ತುವರಿ ಕಂಡು ಬಂದ್ರೆ ಒತ್ತುವರಿ ಆಗಿದೆ ಅಂತ ರಿಪೋರ್ಟ್ ಮಾಡಬೇಕು. ತಹಶೀಲ್ದಾರರು ಒತ್ತುವರಿಯನ್ನ ತೆರವು ಮಾಡಬೇಕು. ಈ ತರ ಒಂದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನೇ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಸೊ ನನ್ನ ಹತ್ರ ಇವತ್ತು ಬೈ ಅಂಡ್ ಲಾರ್ಜ್ ನಿಖರವಾದಂತಹ ಮಾಹಿತಿ ಇದೆ. ಅದರಲ್ಲಿ ಏನಾದ್ರೂ ನೀವು ಹೇಳಿದ ಪ್ರಕಾರ ಯಾವ್ದಾದ್ರೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಸರಿ ಮಾಡ್ಕೊಳ್ತೇವೆ. ಅಟ್ಲೀಸ್ಟ್ ಒಂದು ಡೇಟಾ ಬೇಸ್ ಅನ್ನ ಇವತ್ತು ತಯಾರು ಮಾಡಿದ್ದೇವೆ. ಬರೀ ಡೇಟಾ ಬೇಸ್ ಅಷ್ಟೇ ಅಲ್ಲ, ಸರ್ಕಾರಿ ಜಮೀನುಗಳನ್ನ ರಕ್ಷಣೆ ಮಾಡುವಂತ ಕಾರ್ಯಕ್ರಮವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದೇವೆ.